ಹೇಳ್ತಾರೆ. ಬಿಜೆಪಿ ಪಕ್ಷದ ಒಬ್ಬ ನಾಯಕೆ ಅವ್ರು ಹೇಳ್ತಾರ, ಹೆಣ್ಮಕ್ಳಿಯು ದೇವಸ್ಥಾನಕ್ಕೆ ಹೋಗ್ತೀನಿ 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 ಅಂತ ಬೇರೆ ಎಲ್ಲೋ ಹೊಂಟಾರ, ಆ ಲೆವೆಲಿಗೆ ಹೆಣ್ಮಕ್ಳು ದಾರಿ ತಪ್ಪಾರ ಅನ್ನುವಂತಹ ಮಾತನ್ನ ಬಿಜೆಪಿಯ ನಾಯಕರು ಆಡ್ತಾರೆ. ಅವರಿಗೆ ಒಂದೇ ಒಂದು ಮಾತನ್ನ ನಾನು ಹೇಳಕ್ ಇಚ್ಛಾ ಪಡ್ತೀನಿ. ಮೊನ್ನೆ PUC ಎರಡನೇ ಫಲಿತಾಂಶ ಕರ್ನಾಟಕ ರಾಜ್ಯದೊಳಗೆ ಬಂತು. ಅಲ್ಲಿರುವಂತಹ ಕರ್ನಾಟಕ ರಾಜ್ಯಕ್ಕೆ ಟಾಪರ್ ಆಗಿರುವಂತಹ ಒಬ್ಬ ಯುವಕ ನಾವಿ ಅನ್ನೋರು ಒಂದು ಮಾತನ್ನ ಹೇಳಿದ್ರು. ಅವ್ರು ಏನ್ ಹೇಳಿದ್ರು ಅಂತಂದ್ರ, ಕೋವಿಡ್ ಸಮಯದಲ್ಲಿ ನಮ್ಮ ತಂದೆ ತೀರ್ ಹೋದ್ರು, ಅವ್ರದೊಂದು ಕಟಿಂಗ್ ಅಂಗಡಿ ಇತ್ತು, ಅದರಿಂದ ನಮ್ಮ ಉಪಜೀವನ ನಡೀತಿತ್ತು. ಆ ಒಂದು ಸಮಯದಲ್ಲಿ ನಮ್ಮ ತಾಯಿ ಏಕಾಂಗಿಯಾಗಿ ತಮ್ಮ ಸಂಸಾರವನ್ನು ನಡೆಸಬೇಕಾಗಿರುವಂತಹ ಸಂಕಷ್ಟದ ಸಮಯದಲ್ಲಿ ನಮ್ಗೆ ಯಾವ್ದಾದ್ರೂ ಒಂದು ನೆರವಾಗಿದ್ರೆ ಅದು Siddaramaiah ಅವರ 2000 ರೂಪಾಯಿ ಅಂತ ಅವ್ರು ಹೇಳಿದ್ರು. ನಮ್ಮ ಕರ್ನಾಟಕ ರಾಜ್ಯದೊಳಗಿರುವಂತಹ ತಾಯಂದಿರು ಮರ್ಯಾದೆವಂತರು, ಯಾವತ್ತಿದ್ರೂ ಕೂಡ ತ್ಯಾಗ ಭಾವನೆಯಿಂದ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ನಮ್ಮ ಹೆಣ್ಮಕ್ಳಿಗೆ ನಾವು ಬೆಳೆಸಿರ್ತೀವಿ. ನಾವು ಸಣ್ಣವರಿದ್ದಂಗಿಂದ ನಮ್ಮೆಲ್ಲ ಹೆಣ್ಮಕ್ಳಿಗೆ ಕಳ್ಸಿರ್ತಾರೆ, ಮೊದಲು ನೀವು ನಿಮ್ ಗಂಡನ ಬಗ್ಗೆ ಯೋಚನೆ ಮಾಡ್ರಿ, ಮಕ್ಕಳ ಬಗ್ಗೆ ಯೋಚನೆ ಮಾಡ್ರಿ, ಸಮಾಜದ ಬಗ್ಗೆ ಯೋಚನೆ ಮಾಡ್ರಿ, ನಂತರ ನೀವು ನಿಮ್ ಬಗ್ಗೆ ಯೋಚನೆ ಮಾಡ್ರಿ. ಹೆಣ್ಮಕ್ಳು ಸಮಾಜದ ನಾಯಕಿಯರು. ಯಾವತ್ತಿದ್ರು ಕೂಡ ನಾವು ನಮ್ ಬಗ್ಗೆ ಮೊದಲು ಆಲೋಚನೆ ಮಾಡುದಿಲ್ಲ. ಅಡಿಗೆ ಮಾಡಿದ್ವಿ ಅಂತಂದ್ರೆ ಮೊದಲು ಗಂಡಕ್ ತಿನ್ನಿಸ್, ಮಕ್ಳಿಗೆ ತಿನ್ನಿಸ್, ಏನಾದ್ರೂ ಉಳಿತಂತಂದ್ರ ನಾವು ತಿಂತೀವಿ. ಸೊ ಅದಕ್ಕಾಗಿ ಈ ಒಂದು ಗ್ಯಾರಂಟಿ ಯೋಜನೆಯ ಒಂದು ನಿರ್ಧಾರ, ಆ ಒಂದು ನಿರ್ಧಾರ ಅದು 2000 ರೂಪಾಯಿ ಆಗಿರಬಹುದು, ಶಕ್ತಿ ಯೋಜನೆ ಆಗಿರಬಹುದು, ಅನ್ನಭಾಗ್ಯ ಯೋಜನೆ ಆಗಿರಬಹುದು. ಈ ಎಲ್ಲ ಯೋಜನೆಗಳು ನಮ್ಮ ಕರ್ನಾಟಕ ರಾಜ್ಯದ ಸ್ವಾಭಿಮಾನಿ ಮಹಿಳೆಯರ ಒಂದು ಶಕ್ತಿ ತುಂಬುವಗೋಸ್ಕರ ಅಂತ ಇಲ್ಲಿರುವಂತಹ ಎಲ್ಲ ತಾಯಂದ್ರು ತಿಳ್ಕೋಬೇಕು. ಇವತ್ತು ಬೆಲೆ ಏರಿಕೆ ಎಷ್ಟು ಏರೈತಿ ಅಂತಂದ್ರ ಹಾಲ, ಮೊಸರ, ಕಾಳ ಕಡಿಯಿಂದ ಹಿಡ್ಕೊಂಡು ನಿರಂತರವಾಗಿ ಎಲ್ಲವನ್ನೂ ಬೆಲೆ ಏರಿಕೆ ಆಗಿರುವಂತಹ ಸಮಯದಲ್ಲಿ ನಮ್ಮ ತಾಯಂದಿರು ಸ್ವಾಭಿಮಾನಿ ಜೀವನವನ್ನ ನಡೆಸಬೇಕು ಅನ್ನುವಂತಹ ಆಲೋಚನೆಯಿಂದ ತಗೊಂಡಿರುವಂತಹ ನಮ್ಮ ನಿರ್ಧಾರ ಈ ಗ್ಯಾರಂಟಿ ಯೋಜನೆಗಳು ಅಂತ ನಮ್ಮ ಬಿಜೆಪಿ ಪಕ್ಷದ ಎದುರಾಳಿಗಳು ತಿಳ್ಕೋಬೇಕು. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲ ನನ್ನ ತಾಯಂದಿರಲ್ಲಿ ನನ್ನ ವಿನಂತಿ ಏನದ ಅಂತಂದ್ರ, ಈ ಚುನಾವಣೆ ಸಂಯುಕ್ತ ಪಾಟೀಲ್ ಅವರ ಚುನಾವಣೆ ಅಲ್ಲ ಇದು. ಈ ಚುನಾವಣೆ ಸಂಯುಕ್ತ ಪಾಟೀಲ್ ಅವರ ಚುನಾವಣೆ ಅಲ್ಲ ಇದು. ಈ ಚುನಾವಣೆ ಕರ್ನಾಟಕ ರಾಜ್ಯದೊಳಗಿರುವಂತಹ ಪ್ರತಿಯೊಬ್ಬ ಸ್ವಾಭಿಮಾನಿ ಮಹಿಳೆಯರ ಚುನಾವಣೆ ಅಂತ ನಾವು ಈ ಚುನಾವಣೆಯನ್ನ ಎದುರಿಸೋಣ ಅಂತ ಇರುವಂತಹ ತಾಯಂದ್ರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ.
ಕೊನೆಯದಾಗಿ ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಸರ್ಕಾರಕ್ಕೆ ಒಂದು ಪತ್ರವನ್ನ ಬರೆದಿದ್ರು. ಅವ್ರು ಏನ್ ಹೇಳಿದ್ರು ಅಂತಂದ್ರ, ಕರ್ನಾಟಕ ರಾಜ್ಯದಾದಂತಹ ಮಹಿಳೆಯರು ನಮ್ಮತ್ತ ಬಂದು ಸರ್ಕಾರ ಅವ್ರಿಗೆ ಏನ್ ನೆರವು ನೀಡೈತಿ ಅದ್ರಗೋಸ್ಕರ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿ Siddaramaiah ಸಾಹೇಬ್ರಿಗೋಸ್ಕರ ಅವರು ಪ್ರಾರ್ಥನೆಯನ್ನ ಮಾಡ್ತಾ ಇದಾರೆ, ನಮ್ಮ ಹುಂಡಿಗೆ ಬರುವಂತಹ ದುಡ್ಡು ಹೆಚ್ಚಿಗಾಗೈತಿ ಅನ್ನುವಂತಹ ಮಾತನ್ನ ಅವ್ರು ಹೇಳಿದ್ರು. ಸೊ ಈ ಚುನಾವಣೆ ಕರ್ನಾಟಕ ರಾಜ್ಯದಲ್ಲಿ ನಾವು ಎದುರಿಸ್ತಾ ಇರುವಂತಹ ಈ ಚುನಾವಣೆ ಇದು ಬರೀ ನಮ್ಮ ಚುನಾವಣೆ ಅಲ್ಲ, ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಮಹಿಳೆ, ಪ್ರತಿಯೊಬ್ಬ ಯುವಕ, ಪ್ರತಿಯೊಬ್ಬ ರೈತನ ಪ್ರತಿಷ್ಠೆಯ ಚುನಾವಣೆ ಅಂತ ನಾವು ಎದುರಿಸೋಣ ಅಂತ ಹೇಳ್ತಾ, ಈ 5 ಗ್ಯಾರಂಟಿಗಳು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಏನ್ ಕೊಟ್ಟಿದ್ದಾರೆ, ಆ ಒಂದು ಗ್ಯಾರಂಟಿಯ ಭರವಸೆದ ಮೇಲೆ ನಾವೆಲ್ಲರೂ Congress ಪಕ್ಷದ ಕಾರ್ಯಕರ್ತರು ಹೆಗಲ್ಗೆ ಹೆಗಲ್ ಕೊಟ್ಟು ದುಡಿದು ಕರ್ನಾಟಕ ರಾಜ್ಯದಲ್ಲಿ ಮತ್ತೊಮ್ಮೆ ಕಂಬಳಿಯನ್ನ ಹಾರಿಸ್ತೀವಿ ಅಂತ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದ್ರಿಗೆ ನಾನು ಹೇಳಕ್ ಇಚ್ಛ ಪಡ್ತೀನಿ. ಇಷ್ಟು ಹೇಳ್ತಾ.